ನಮಸ್ಕಾರ ಗೃಹಲಕ್ಷ್ಮಿಯರಿಗೆ. ಇವತ್ತು ಒಂದು ಸಿಹಿ ಸಮಾಚಾರನೇ ಬೆಳ್ಳಂಬೆಳಗ್ಗೆ ಇವತ್ತು ಸಿಹಿ ಸಮಾಚಾರ ಬಂದಿರುವಂತದ್ದು. ತುಂಬಾ ಜನ ಗೃಹಲಕ್ಷ್ಮಿಯರಿಗೆ ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳಿ ತುಂಬಾ ಜನ ತಲೆ ಕೆಡಿಸ್ಕೊಂಡಿದ್ದೀರಾ ಅಲ್ವಾ? ನಿಮಗೆ ಈ ವಿಡಿಯೋದಲ್ಲಿ ಆ ಹಣದ ಬಗ್ಗೆ ಏನಾಯ್ತು, ನಿಮ್ಗೆ ಪೆಂಡಿಂಗ್ ಹಣಗಳು ಬರುತ್ತಾ ಇಲ್ವಾ ಅಂತ ಹೇಳಿ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹೌದು, ಇವಾಗ gruhalakshmi ಹಣ ತುಂಬಾ ಜನಕ್ಕೆ ಆಕ್ಚುಲಿ ಬಂದಿಲ್ಲ. ತುಂಬಾ ಜನ ಇದ್ರ ಬಗ್ಗೆನೆ ಚರ್ಚೆಗಳನ್ನ ಮಾಡ್ತಾ ಇದ್ರು, ನಮ್ಗೆ ಹಣ ಬರುತ್ತೋ ಇಲ್ವೋ ಅಂತ ಹೇಳಿ ಕನ್ಫ್ಯೂಷನ್ ಎಲ್ಲ ಇದ್ರು. ಆಮೇಲೆ ಒಂದು ಕಂತಿನ ಹಣ ಬಂದ್ಬಿಟ್ಟು ನಂತರ ಎರಡನೇ ಕಂತಿನ ಹಣ ಸಮೇತ ತುಂಬಾ ಜನ ಮಹಿಳೆಯರಿಗೆ ಬರ್ಲಿಲ್ಲ. ಅದಾದ್ಮೇಲೆ ಮದ್ ಮಧ್ಯದಲ್ಲಿ ಬಂತು, ಆಮೇಲೆ ಮತ್ತೆ ಕ್ಯಾನ್ಸಲೇಷನ್ ಆಯ್ತು. ಎಲ್ಲ ಒಂಥರ ಬರ್ಬೇಕಾಗಿದ್ದ ಹಣ ಕರೆಕ್ಟಾಗಿ ಬರ್ದಿಲ್ದಿರೋ ಕಾರಣ ಮಹಿಳೆಯರಿಗೂ ಬೇಜಾರಾಯ್ತು. ಜೊತೆಗೆ ಇವಾಗ ಕಾರ್ಡ್ಗಳನ್ನ ಅಂದ್ರೆ ಬಿ ಪಿ ಎಲ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿದ್ಮೇಲಂತೂ ಮಹಿಳೆಯರಿಗೆ ಸಿಕ್ಕಾಪಟ್ಟೆ ಬೇಜಾರಂತೂ ಆಗಿದೆ ಖಂಡಿತವಾಗ್ಲು. ಸೊ ಹಾಗಾದ್ರೆ ಇವಾಗ ನಮ್ಗೆ ಇಷ್ಟು ದಿನ ಬರ್ದಿಲ್ದಿರೋ ಹಣ ಇವಾಗ ಏನಾದ್ರು ಬರುತ್ತಾ ಅಂತ ನೀವು ಕೇಳ್ತಾ ಇದ್ರೆ, ಹೌದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಟ್ವೀಟ್ ಕೂಡ ಮಾಡಿದ್ದಾರೆ ಇದ್ರ ಬಗ್ಗೆ. ಏನು ವಿಚಾರ ಅಂತ ಹೇಳಿದ್ರೆ, if in case ನೀವು ಗೃಹಲಕ್ಷ್ಮಿಗೆ ಅರ್ಜಿನ ಸಲ್ಲಿಸಿರ್ತೀರಾ, ಸ್ಟಾರ್ಟಿಂಗ್ ಅಲ್ಲಿ ಬಿಟ್ಟಾಗ ಇವಾಗ ಆಲ್ಮೋಸ್ಟ್ ಒಂದು ಮುಕ್ಕಾಲು ವರ್ಷ ಆಗೋಯ್ತು ಯೋಜನೆ ಬಂದು. ಸೊ ನೀವು ಅರ್ಜಿನ ಸಲ್ಲಿಸಿದಾಗ ಅಪ್ಲಿಕೇಶನ್ ಹಾಕಿದ್ಮೇಲೆ ನಿಮ್ಗೆ ಎಕ್ಸೈಟ್ಮೆಂಟ್ ಅಲ್ಲಿ ಒಂದ್ ಎರಡು ತಿಂಗಳು ಸರ್ಕಾರದವರು ಕೊಟ್ರು. ಎರಡು ತಿಂಗಳು ಕೊಟ್ಟ ಮೇಲೆ ಕ್ಯಾನ್ಸಲ್ ಮಾಡಿದ್ರ, ಹಣನೇ ಬರ್ತಿಲ್ವಲ್ಲ ಮೇಡಮ್ ಅಂತ ಹೇಳಿ ಕಮೆಂಟ್ ಕೂಡ ಹಾಕ್ತಾ ಇದ್ರಿ. ಅಂತವರಿಗೆ ಇವಾಗ ಒಂದ್ ಫಾರ್ ಎಕ್ಸಾಂಪಲ್ ಎರಡು ಕಂತ್ ಹಣ ಬಂದಿದೆ, ಮಿಕ್ಕಿದ್ ಯಾವ್ದೂ ಬಂದಿಲ್ಲ ಅಂತ ಹೇಳಿದ್ರೆ ನಿಮಗೆ ಈ ತಿಂಗಳು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ಯಾರಿಗೆಲ್ಲ ಅಮೌಂಟ್ಗಳು ಪೆಂಡಿಂಗ್ ಇದಾವೆ, ಎರಡು ಕಂತು ಬಂದಿದೆ ಆಮೇಲೆ ಹಣ ಬಂದಿಲ್ಲ ಅಂತ ತಲೆ ಕೆಡಿಸ್ಕೊತಿದ್ರೆ ಈ ವ ಈ ತಿಂಗಳಲ್ಲಿ ನಿಮಗೆ ಪೆಂಡಿಂಗ್ ಇರುವಂತ ಹಣಗಳನ್ನ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದರ ಜೊತೆಗೆ ಸ್ಟಾರ್ಟಿಂಗ್ ಅಲ್ಲಿ ಸರ್ಕಾರದವ್ರು ತಿಳಿಸಿದೇನು ಅಂತ ಹೇಳಿದ್ರೆ, ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ನ ತೆಗೆದ್ರೆ ನಾವು ಅಕೌಂಟ್ ಅಮೌಂಟ್ ನ ಹಾಕೋದಕ್ಕೆ ಈಸಿ ಆಗುತ್ತೆ. ಸೊ ಪೋಸ್ಟ್ ಆಫೀಸ್ ಇಂದ ನಿಮ್ಗೆ ಹಣ ಬೇಗ ಕ್ರೆಡಿಟ್ ಆಗುತ್ತೆ. ನೀವು ಯಾವ್ದಾದ್ರು ಬೇರೆ ಬ್ಯಾಂಕ್ಗಳನ್ನ ನ್ಯಾಷನಲೈಸ್ ಅಥವಾ ಪಬ್ಲಿಕ್ ಯಾವ್ದಾದ್ರು ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ನೀವೇನಾದ್ರೂ ಅಕೌಂಟ್ ಹಾಕೊಂಡಿದ್ರೆ ಮತ್ತೆ ಬ್ಯಾಂಕಲ್ಲಿ ಒಂದಷ್ಟು ಸಮಸ್ಯೆ ಆಗುತ್ತೆ ಅಥವಾ ಅಲ್ಲಿರುವಂತ ಪ್ರಾಬ್ಲಮ್ಗಳನ್ನ ಹೇಳ್ತಾರೆ, ನಾವು ಹಣ ಕರೆಕ್ಟಾಗಿ ಕೊಡ್ತಿದೀವಿ, ನಿಮ್ಮ ಅಕೌಂಟಲ್ಲೇ ಪ್ರಾಬ್ಲಮ್ ಇರ್ಬೋದು ಅಂತ ಕೂಡ ಅದ್ರ ಬಗ್ಗೆ ಒಂದಷ್ಟು ಚರ್ಚೆ ನಡೆದಿತ್ತು. ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಇದ್ದವರಿಗೆ ಮಾತ್ರ ಹಣ ಬೇಗ ಬರುತ್ತೆ ಅಂತ ಹೇಳಿದ್ರು ಸರ್ಕಾರದವರು. ಆದ್ರೆ ಇವಾಗ ತುಂಬಾ ಜನ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ನ ತೆಗಿಲಿಲ್ಲ, ಮಾಡ್ಲಿಲ್ಲ. ಅವ್ರು ಹೇಳಿದ್ರು ಕರೆಕ್ಟು, ಹಾಕಿರ್ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ತೆಗ್ದವ್ರಿಗೆಲ್ಲರಿಗೂ ಹಣ ಜಮಾ ಆಗಿದೆ. ಆದ್ರೂ ಸಹ ಇನ್ನೊಂದಷ್ಟು ಜನ ನೆಗ್ಲೆಕ್ಟ್ ಮಾಡಿದ್ರು, ಇಲ್ಲ ಬಿಡಿ ನಮ್ಮ ಇರೋ ಅಕೌಂಟಿಗೆ ಬಂದ್ರೆ ಸಾಕು, ಪೋಸ್ಟ್ ಆಫೀಸಲ್ಲಿ ಮತ್ತೆ ಯಾಕೆ ಡೆಪಾಸಿಟ್ ಇಡಬೇಕು ನಾವು ಅಂತ ಹೇಳಿ ಥಿಂಕ್ ಮಾಡಿ ಕೆಲವೊಂದಷ್ಟು ಜನ ತಗೊಳ್ಳಿಲ್ಲ, ಅಕೌಂಟ್ ತೆಗಿಲಿಲ್ಲ. ಆದ್ರೆ ಇವಾಗ ತಿಳಿಸಿರುವಂತದ್ದು ಏನು ಅಂತ ಹೇಳಿದ್ರೆ, ನೀವು ಯಾವ ಬ್ಯಾಂಕಲ್ಲಾದ್ರೂ ನಿಮ್ಮ ಅಕೌಂಟ್ ಇಟ್ಟಿರಿ ಅಥವಾ ನೀವು ಆಧಾರ್ ಕಾರ್ಡು ಪಾನ್ ಕಾರ್ಡ್ನೆಲ್ಲ ಲಿಂಕ್ ಮಾಡಿರ್ಬೇಕು, ನಿಮ್ಮ ರೇಷನ್ ಕಾರ್ಡ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿರ್ಬೇಕು, ಇ ಕೆ ವೈ ಸಿಗಳು ಹಾಗಿದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಇವಾಗ ಏನು ನಿಮ್ದು normal S B I, J H D F C, Axis bank, ಯಾವ ಬ್ಯಾಂಕು ಅಥವಾ ನೀವು ಗ್ರಾಮೀಣ ಪ್ರದೇಶದಲ್ಲಿ ಯಾವ್ದಾದ್ರು ಬ್ಯಾಂಕ್ಗಳಲ್ಲಿ ಇದ್ರೂ ಸಹ ಕೋಆಪರೇಟಿವ್ ಬ್ಯಾಂಕ್ಸ್ಗಳಲ್ಲಿ ಏನೂ ತೊಂದರೆ ಇಲ್ಲ. ಬಟ್ ಡಾಕ್ಯುಮೆಂಟೇಶನ್ ಮತ್ತೆ ಲಿಂಕ್ ಎಲ್ಲ ಇ ಕೆ ವೈ ಸಿ ಎಲ್ಲ ಆಗಿದ್ರೆ ಅವರ ಖಾತೆಗೇನೆ ನಾವು ಕಂಟಿನ್ಯೂ ಮಾಡ್ತೀವಿ. ಪೋಸ್ಟ್ ಆಫೀಸಲ್ಲಿ ಹೋಗಿ ತೆಗಿಬೇಕು ಅನ್ನೋದು ಏನೂ ಇಲ್ಲ ಇವಾಗಿಂದ ಅಂತ ತಿಳಿಸಿದ್ದಾರೆ. ಸೊ ಹಾಗಾಗಿ ನೀವು ಯಾವುದೇ ಬ್ಯಾಂಕ್ ಅಕೌಂಟ್ ಇರಲಿ, ನಿಮ್ದು ಯಾವುದೇ ಒಂದು ಬ್ಯಾಂಕ್ ಆಗಿದ್ರು ನಿಮಗೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ನಿಮಗೆ ಪೆಂಡಿಂಗ್ ಇರುವಂತಹ ಹಣಗಳು ಜಮಾ ಆಗ್ತಾ ಇದೆ. ಇದ್ರ ಜೊತೆಗೆ ಹದಿನೈದನೇ ಕಂತಿನ ಹಣ ಸಮೇತ ನಿಮಗೆ ಈ ತಿಂಗಳಲ್ಲಿ ಕ್ಲಿಯರೆನ್ಸ್ ಸಿಗುತ್ತೆ. ಹದಿನಾರನೇ ಕಂತಿನ ಹಣ ಮುಂದಿನ ತಿಂಗಳು ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಬಟ್ ಅದಕ್ಕೆ ಡೇಟ್ನ ಇನ್ನೂ ಅನೌನ್ಸ್ ಮಾಡಲಿಲ್ಲ, ಬಟ್ ಮುಂದಿನ ತಿಂಗಳು ಅಂತ ಹೇಳಿದ್ದಾರೆ. ಸೊ ಇವತ್ತು ಈ gruhalakshmi ಯೋಜನೆದು ಒಂದು ಗುಡ್ ನ್ಯೂಸ್ ಆಗಿತ್ತು. ಸೊ ವಿಡಿಯೋದಲ್ಲಿ ಏನ್ ಅನ್ನಿಸ್ತು ನಿಮ್ಗೆ? ಯಾವ ಕಂತಿನ ಹಣ ಪೆಂಡಿಂಗ್ ಇದೆ ಅಥವಾ ಎಷ್ಟೇ ಕಂತಿನ ಹಣದಿಂದ ಪೆಂಡಿಂಗ್ ಇದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.